ವೃಷಭ ರಾಶಿಯವರಿಗೆ ಈ ವರ್ಷ ಅತ್ಯಂತ ಜಾಸ್ತಿ ಶುಭ ಫಲಗಳೇ ಉಂಟು. ಧನಧಾನ್ಯಗಳ ಸಂಗ್ರಹವಾಗುವಂತಹ ಯೋಗ, ಐಶ್ವರ್ಯ ಪ್ರಾಪ್ತಿ, ಆನಂತರ ವಿವಾಹವನ್ನು ಬಯಸುವಂತಹ ಯುವಕ ಯುವಕರಿಗೆ ವಿವಾಹ ಭಾಗ್ಯ ಮತ್ತು ಕಂಕಣ ಭಾಗ್ಯ. ನಿಮ್ಮ ಸ್ವಂತ ಬುದ್ಧಿಯಿಂದ ಮಹತ್ ಕಾರ್ಯಗಳನ್ನು ಮಾಡಿ ಎಲ್ಲರ ಕಡೆಯಿಂದ ಭೇಷ್ ಎನಿಸಿಕೊಳ್ತೀರಿ. ನೀವು ಈ ವರ್ಷ ಉತ್ತಮವಾಗಿರುವಂತಹ ಧನ ಸಂಗ್ರಹವನ್ನು ಮಾಡುವುದರ ಜೊತೆಗೆ ಆಸ್ತಿಯನ್ನು ಕೂಡ ಖರೀದಿ ಮಾಡುವಂತಹ ಯೋಗ ಈ ವೃಷಭ ರಾಶಿಯವರಿಗೆ. ಈ ವರ್ಷ ಇನ್ನು ಮುಂದೆ ಯಾವ ಶತ್ರುಗಳು ನಿಮ್ಮನ್ನು ಬಾಧಿಸಲಾರರು. ವಿದ್ಯಾರ್ಥಿಗಳಾದವರು ಉತ್ತಮವಾಗಿರುವಂಥ ಅಧ್ಯಯನವನ್ನು ಮಾಡಿ, ಉತ್ತಮವಾಗಿರುವಂಥ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮ ಶ್ರೇಣಿಯಲ್ಲಿ ಅವರು ಉತ್ತೀರ್ಣರಾಗ್ತಾರೆ. ರಾಜರಿಂದ ಸನ್ಮಾನ, ಹಿರಿಯರಿಂದ ಆಶೀರ್ವಾದ ನಿಮಗೆ ದೊರಕ್ತವೆ. ಕೃಷಿಕರಿಗೆ ಉತ್ತಮವಾಗಿರುವಂಥ ಫಸಲು ಬರುವುದರ ಜೊತೆಗೆ ಉತ್ತಮ ಲಾಭದಾಯಕವೂ ಕೂಡ ಈ ವರ್ಷ ಆಗ್ತದೆ. ಉತ್ತಮವಾಗಿರುವಂಥ ಹೊಸ ಹೊಸ ಬಿಸ್ನೆಸ್ಗಳನ್ನು ಈ ವರ್ಷದಲ್ಲಿ ಪ್ರಾರಂಭ ಮಾಡ್ತಾರೆ. ಅದ್ರ ಜೊತೆಗೆ ಸಮಾಜ ಸೇವೆಯನ್ನು ಮಾಡುವಂತಹ ಭಾವನೆ ಉಳ್ಳಂಥವರು ಸಮಾಜ ಸೇವೆಯಲ್ಲಿ ಉತ್ತಮವಾಗಿರುವಂತಹ ಸ್ಥಾನವನ್ನು, ಉತ್ತಮ ಗೌರವವನ್ನು ಪಡೆದುಕೊಳ್ತೀರಿ. ಆನಂತರ ವಾಹನಗಳಿಂದ ಈ ವೃಷಭ ರಾಶಿಯವರಿಗೆ ಒಂದಿಷ್ಟು ಕಷ್ಟ. ವಾಹನಗಳಿಂದ ಜಾಗೃತವಾಗಿರಿ. ಅತಿಯಾಗಿ ವಾಹನಗಳನ್ನು ಸ್ಪೀಡಾಗಿ ಓಡಿಸುವುದನ್ನು ಕಡಿಮೆ ಮಾಡಿ ಜಾಗೃತೆಯಿಂದ ವಾಹನವನ್ನು ಚಲಾಯಿಸಿರಿ. ಮತ್ತು ಆರೋಗ್ಯದಲ್ಲಿ ಒಂದಿಷ್ಟು ಗಮನವಿರಲಿ. ಆರೋಗ್ಯ ಒಂದಿಷ್ಟು ಏನಾದರೂ ಹೇರುಪೇರಾದರೆ ತಕ್ಷಣ ಅದಕ್ಕೆ ಬೇಕಾಗಿರುವಂತಹ ಔಷಧಿಗಳನ್ನು ತೆಗೆದುಕೊಂಡು ಆರೋಗ್ಯದ ಕಡೆಗೆ ಗಮನವನ್ನು ವಹಿಸಿದರೆ ಸಾಕು. ಈ ವರ್ಷ ವೃಷಭ ರಾಶಿಯವರಿಗೆ ಉತ್ತಮ ಫಲಗಳು ಉಂಟಾಗ್ತವೆ.